ಯಾವುದೇ ಒಂದು ಆರ್ಗನ್ಗೆ ಇಲ್ಲ ಟಿಶ್ಯೂಗೆ, ಸರ್ ಎಲ್ಲ ಕಲರ್ ಟ್ರೈ ಮಾಡಿದೆ ಸರ್ ವರ್ಕ್ ಆಗ್ತಾ ಇಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಅಲ್ಲಿ ನೀವು ವೈಟ್ ಕಲರ್ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಯಾರಾದರೂ ತುಂಬ 20-30 ಯೂನಿಟ್ಸ್ ಇನ್ಸುಲಿನ್ ತಗೋತಾ ಇದ್ರ, ಆದರೂ ಶುಗರ್ ಕಂಟ್ರೋಲಿಗೆ ಬರ್ತಾ ಇಲ್ಲ. ಪ್ಯಾಂಕ್ರೇಸ್ ಜಾಯಿಂಟ್ ಯಾವುದು? ಎಡಗೈ ತೋರು ಬೆರಳು ಮಧ್ಯದ ಜಾಯಿಂಟ್, ಪಿತ್ತ ಜಾಯಿಂಟ್ ಪ್ಯಾಂಕ್ರಿಯಸ್. ಏನ್ ಮಾಡಿದ್ರು ಕಂಟ್ರೋಲ್ ಆಗ್ತಾ ಇಲ್ಲ ಅಂದ್ರೆ ಈ ಪ್ಯಾಂಕ್ರಿಯಸ್ ಜಾಯಿಂಟಿಗೆ ಸುತ್ತ ವೈಟ್ ಕಲರ್ ಹಚ್ಚಿ. ಸರ್ ವೈಟ್ ಕಲರ್ ಎಲ್ಲಿರುತ್ತೆ ಸರ್ ಅಂತೀರಾ? ಏನ್ ಯೂಸ್ ಮಾಡ್ಬೋದು ಹೇಳಿ ವೈಟ್ ಕಲರ್ಗೆ? ಈ ಒಂದು ಮಾರ್ಕರ್ ಬರುತ್ತಲ್ವಾ, ವಿಭೂತಿ ಹಚ್ಕೋಬೋದು, ಸುಣ್ಣ ಹಚ್ಕೋಬೋದು, ವೈಟ್ನರ್ ಹಚ್ಬೋದು. ನನ್ ಕೇಳಿದ್ರೆ ವೈಟ್ನರ್ ಹಾರ್ಡ್ ಟು ಎರೇಜ್, ವಿಭೂತಿ ಬೆಸ್ಟ್ ಅನ್ಕೋತೀನಿ. ಸಿಂಪಲ್ ಅಲ್ವಾ? ಯಾವುದೇ ಒಂದು ಆರ್ಗನ್ ನೀವು ಟ್ರೈ ಮಾಡ್ತಾ ಇದ್ರ, ಸಕ್ಸಸ್ ಆಗ್ತಾ ಇಲ್ಲ, ರಿಸಲ್ಟ್ ಬರ್ತಾ ಇಲ್ಲ, ಆ ಜಾಯಿಂಟ್ಗೆ ಹೋಗ್ಬಿಟ್ಟು ವೈಟ್ ಹಚ್ಚಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಎಡಗೈ ಕಿರುಬೆರಳು, ಮೇಲಿನ ಜಾಯಿಂಟು ಸ್ಮಾಲ್ ಇಂಟೆಸ್ಟೈನ್, ಕೆಳಗಿನ ಜಾಯಿಂಟು ಹಾರ್ಟ್. ಹಾರ್ಟಲ್ಲಿ ಹೋಲ್ ಇದೆ, ಹಾರ್ಟ್ ರಿದಮಿಕ್ ಇಲ್ಲ, ಹಾರ್ಟ್ ಮಿಸ್ಸಿಂಗ್ ಪಲ್ಸ್ ಇದೆ, ಎದೆ ಭಾರ ಆಗ್ತಾ ಇದೆ, ತುಂಬಾ ಎದುಸುರ ಆಗ್ತಾ ಇದೆ ಅಂದ್ರೆ ಈ ಹಾರ್ಟ್ ಜಾಯಿಂಟ್ ಇದೆ ಅಲ್ವಾ, ಇಲ್ಲಿ ಕಫ ಜಾಯಿಂಟು, ಇದ್ರ ಸುತ್ತ ಡೈಲಿ ವಿಭೂತಿ ಹಚ್ಚುತ್ತಾ ಹೋಗಿ ಅಬ್ಸರ್ವ್ ಮಾಡಿ. ಎವ್ರಿ ವೀಕ್ ನಿಮ್ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಅದು ಏಜ್ ದೂರಿಸಿರ್ಬೋದು, ಇಲ್ಲ ಎಕ್ಸಸ್ ಹಾರ್ಟ್ ಬೀಟ್ ಇರ್ಬೋದು, ಚೆಸ್ಟ್ ಹೆವಿನೆಸ್ ಇರ್ಬೋದು, ಯಾವುದೇ. ಅದು ಹೇಗ್ ಸಾಧ್ಯ ಅಂತಂದ್ರೆ white colour contains all 7 colours. ನೀವೇನೊಂದು ವಿಬ್ಗಯರಲ್ಲಿ ಕಲರ್ ನೋಡ್ತಿರಲ್ವಾ, 7 ಕಲರ್, ಆ 7 ಕಲರ್ನ ಯಾವ ಬಣ್ಣದಲ್ಲಿದೆ ಅಂತಂದ್ರೆ ಸೂರ್ಯನ ಬೆಳಕಲ್ಲೇ ತಾನೇ ಎಲ್ಲ 7 ಕಲರ್ ಇರೋದು. ಸೊ ವೈಟ್ ಕಲರ್ ಇಂದಾನೆ ಉಳಿದಿದ್ದ ಎಲ್ಲ ಕಲರ್ ಬರೋದು. ಯಾವ್ದಾದ್ರು ಒಂದು ಆರ್ಗನ್ ಟಿಶ್ಯೂನ ಟ್ರೀಟ್ ಮಾಡ್ಬೇಕು ಅಂತಂದ್ರೆ ಆ ಒಂದು ರಿಫ್ಲೆಕ್ಸ್ ಜಾಗಕ್ಕೆ ನೀವು ವೈಟ್ ಹಚ್ಬೋದು.